ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ನಾನು ನೋಡಿ ಹೂವು ಕುಯ್ತಾಯಿದ್ದೀನಿ. ಯಾವ ಹೂವು ಗೊತ್ತಾ? ಇದು ರೋಸಾ ಹೂವು. ಮುಳ್ಳೆಲ್ಲ ಇರುತ್ತಲ್ಲ, ನಾನು ಅಲ್ಲಿ ಡೈಲಿ ಓಡಾಡ್ತಲೇ ಇರಿವೋ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿರೋದು. ಅದಕ್ಕೆ ನೋಡೋಣ, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ ತುಳಸಿಗೆ ಡೆಕೋರೇಷನ್ ಮಾಡೋಕ್ಕೆ ಫ್ಲವರ್ಸಲ್ಲಿ ಅಂತ ತಗೊಬಂದೆ. ನಂಗೆ ಕೂಕೆ ಬಂದಮೇಲೆ ನಮ್ಮ ಮನೆಯವ್ರು ನೋಡ್ಬಿಟ್ಟು ಬೈತಾಯಿದ್ರು, ಇದೇನು ಈ ಥರ ಕೂಕೆ ಬಂದಿದೆ, ಹೇಳಿರ್ ತಗೊಬರ್ತಿರ್ನಿಲ್ವಾ ಅಂತ. ಇದು ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತಗೊಬಂದೆ. ಅಷ್ಟರೊಳಗೆ ಅವರೂ ಬೆಟ್ಟದ ನೆಲ್ಲಿಕಾಯಿ ಗಿಡ ಮತ್ತು ತಗೊಬಂದರು. ಅದಕ್ಕೆ ಆ ಎಲೆನೂ ಬಿಡಿಸ್ಬಿಟ್ಟು ಇಟ್ಕೊತಾ ಇದ್ದೀನಿ. ನೋಡಿ ಐತೆ ಎಷ್ಟು ಬೇಗ ಬೇಗ ಬರ್ತಿದೆ ಗೊತ್ತಾ? ನೋಡಿ ಈ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡ್ತಿದ್ನಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಹೋಗಿ ಕೂಕೆ ಬಂದೆ, ಚೆನ್ನಾಗಿ ಕಾಣಿಸುತ್ತೆ ಆರೆಂಜ್ ಅಲ್ವಾ ಅಂತ. ನೋಡಿ ಇದು ಪಿಂಕು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲಿ ಬೇಲಿಗಳಿದ್ದು ಹೂವು ತುಂಬ ಚೆನ್ನಾಗಿ ಕಾಣಿಸ್ತಿದ್ದು. ಇದರಲ್ಲೇ ಮಾಡಿರಾಗುತ್ತೆ, ಇನ್ನೇನು ಹಾರ ಹೂವು ಏನು ಮಡ್ಸಲ್ವಲ್ಲ, ಬರೀ ಡೆಕೋರೇಷನ್ಗಲ್ವ, ಹಾಕಿದ್ರೆ ಏನು ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಬಂದಿದ್ದು ಅಷ್ಟೇ. ನೀವೇನು ತಪ್ಪು ತಿಳ್ಕೊಬೇಡಿ. ಹೂವು ತುಂಬ ತಗೊಬರ್ತೀನಿ ಅಂದರು ಅವರು. ನಾನೇ ಸೇವಂತಿಗೆ ಬರೀ ಯೆಲ್ಲೋ ಕಲರ್ ತಗೊಬನ್ನಿ ಅಂತ ಹೇಳಿ ಅದನ್ನು ಮಾತ್ರ ತರಿಸ್ದೆ. ಹೂವೆಲ್ಲ ಬಿಡಿಸಿಟ್ಕೊಬಿಟ್ಟು ಏನು ಕೆಲಸನೂ ಮಾಡಿರ್ಲಿಲ್ಲ ಇವತ್ತು. ನಮ್ಮ ರೇಷ್ಮೆದು ಸೊಪ್ಪಿಂದು ರೆಕ್ಕೆ ಕಡ್ಡಿ ಸಿಗಿಯೋಕೆ ಬಂದಿದ್ದರು. ಅವರೊಂದು ನಾಲ್ಕು ಜನ ಬಂದಿದ್ದರು. ಅವ್ರಿಗೆ ಅಡುಗೆ ಮಾಡಬೇಕಾಯ್ತು. ಅದಕ್ಕೆ ಅಡುಗೆ ಎಲ್ಲ ಮಾಡಿಟ್ಟು ಆಮೇಲೆ ಹೂವೆಲ್ಲ ಬಿಡಿಸ್ಕೊಬಂದು ಅದನ್ನೆಲ್ಲ ಇದು ಮಾಡಿ ಆಮೇಲೆ ಮ ಪಾತ್ರೆ ರಾಶಿ ಬಿದ್ದಿದ್ದು ಊಟಕ್ಕೆ ಕೊಟ್ಟಿದ್ದವೆಲ್ಲನೂ ಅವನ್ನೆಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮುಗಿಸಿ ಇವಾಗ ತುಳಸಿಗೆ ರೆಡಿ ಮಾಡ್ಕೊಳ್ಳೋಣ. ಲೇಟೇ ಆಗೋಯ್ತು, ಎಷ್ಟೇ ಬೇಗ ಮಾಡೋಣ ಅಂದ್ರೂ ಅದೆಷ್ಟು ಟೈಮ್ ಆಯಿತೋ ಗೊತ್ತಿಲ್ಲ. ಅಲ್ಲಿ ಜಾಸ್ತಿ ಇರ್ನಿಲ್ವಂತೆ ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ. ಆಲ್ಮೋಸ್ಟ್ ಕೂಕೆ ಹೋಗಿದ್ದಾರೆ ಇವರು. ಹೋಗಿದ್ದು ಕೂಕೆ ಬಂದಿದ್ದೆ ಒಂದು ಐದು ಗಂಟೆಲಿ ಕೂಕೆ ಬಂದರು. ಅಷ್ಟರೊಳಗೆ ಕೂಕೆಂದು ಹೋಗಿರ್ತಾರೆ. ಸಿಕ್ಕಿದ್ದೆ ಗಿಡದಲ್ಲಿ ಅಲ್ಲಿ ಪೂಜೆಗೆ ಅಂತ ಒಂದು ಮೂರು ಇಟ್ಕೊಂಡೆ. ಆಮೇಲೆ ಇಲ್ಲೊಂದು ಮೂರು ತಗೊಂಡೆ. ಮೂರು ಇರಲಿ, ಇಲ್ಲಾಂದರೆ ನಾನು ಒಂಬತ್ತು ಹನ್ನೆರಡು ಹಿಂಗೆ ಹಚ್ತಿದ್ದೆ, ಇವಾಗ ಇದ್ದಿದ್ದೇ ಮೂರು. ಅದಕ್ಕೆ ಅದನ್ನೇ ಬಿಡಿಸಿ ತುಪ್ಪದ ದೀಪ ಹಚ್ಚೋಣ ಅಂತ ಹಚ್ತಾ ಇದ್ದೀನಿ, ರೆಡಿ ಮಾಡ್ತಾ ಇದ್ದೀನಿ. ಇನ್ನೂ ರೆಡಿ ಮಾಡೋದು ಬಾಕಿ ಇದೆ. ಅಲ್ಲಿ ತುಳಸಿ ಕಟ್ಟೆ ಹತ್ರ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅದನ್ನು ಇನ್ನೂ ಏನೂ ಅಲಂಕಾರ ಮಾಡಿಲ್ಲ. ಫಸ್ಟ್ ಇದನ್ನೆಲ್ಲ ರೆಡಿ ಮಾಡೋಣ, ಅಷ್ಟರೊಳಗೆ ಅದನ್ನೂ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ಕೆಲಸ ಇದೆ. ನಾವು ಏನೇ ಒಂದು ಚಿಕ್ಕದಾಗೆ ಆಗಲಿ ಏನೇ ಆಗಲಿ ಹಬ್ಬ ಮಾಡ್ತೀವಿ ಅಂದರೂ ಸಿಂಪಲ್ಲಾಗಿ ಅದು ಮಾಡೋದು ಟೈಮೇ ಹಿಡಿಯುತ್ತೆ. ನೋಡಿ ಅಲ್ಲೇ ಕತ್ತಲೆ ಥರನೇ ಆಗೋಗ್ಬಿಟ್ಟಿದೆ. ನಾನು ಅದನ್ನು ಹಾಗೆ ಇಡೋಣ ಅನ್ಕಂಡೆ, ಇಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸಿಗಿಸ್ತಾ ಇದ್ದೀನಿ. ತುಂಬ ತಗೊಬಂದಿದ್ರು, ಅದಕ್ಕೆ ಎಲೆ ಎಲ್ಲ ಬಿಡಿಸ್ಕೊಂಡಿದ್ದೆ. ಇವಾಗ ತುಳಸಿ ಕಟ್ಟೆಗೆಲ್ಲ ಕ್ಲೀನ್ ಮಾಡಿದ್ದೆ ಅಷ್ಟೇ, ಕುಂಕುಮ ಎಲ್ಲ ಇಟ್ಟಿರಲಿಲ್ಲ. ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ನಮ್ಮ ಮನೇಲಿ ತುಳಸಿ ಕಟ್ಟೆ ಕಟ್ಟಬೇಕಾದ್ರೆ ಒಂದೇ ಸ್ಟೆಪ್ ಸಾಕು ಅಂತ ಹೇಳ್ತಾಯಿದ್ರು. ನನಗಿಲ್ಲ, ಎರಡು ಬೇಕು, ಇಲ್ಲ ಅಂದರೆ ಮೂರು ಸ್ಟೆಪ್ ಬೇಕೇ ಬೇಕು ಅಂತ ಹೇಳಿ ಮೂರು ಸ್ಟೆಪ್ ಮಾಡಿಸ್ಕೊಂಡಿದ್ದೀನಿ. ಹಬ್ಬದ ಟೈಮಲ್ಲೆಲ್ಲ ದೀಪ ಹಚ್ಚೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡಿಸ್ದೆ. ತುಂಬ ಜಾಸ್ತಿ ಹಚ್ಚೋದು ಅಂದರೆ ದೀಪಾವಳಿ ತುಳಸಿ ಹಬ್ಬದಲ್ಲಿ ಆವಾಗ ಹಚ್ಚೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಲೇ ಮಾಡಿಸ್ದೆ. ನಮ್ಮ ಮನೇಲಿ ಹೊರ್ಗಡೆ ಮಾಡ್ಸೋಣ ತುಳಸಿ ಕಟ್ಟೆಯ ಅಂತಿದ್ರು. ನಾನಿಲ್ಲ, ಬೇಡ, ಒಳಗಡೆನೇ ಇರಲಿ, ಹೊರ್ಗಡೆ ಮಾಡಿಸಿದ್ರೆ ಪೂಜೆ ಮಾಡೋಕ್ಕೆ ಹೊರ್ಗಡೆ ಹೋಗ್ಬಿಟ್ಟು ಪೂಜೆ ಮಾಡಬೇಕು, ಮತ್ತು ದೀಪ ಎಲ್ಲ ಹಚ್ಚಿದ್ರೆ ಗಾಳಿಗೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿ ಕಾಂಪೌಂಡ್ ಒಳಗಡೆನೇ ಹಚ್ ಮಾಡಿಸ್ಬೇಕು ಅಂತ ಹೇಳಿ ಮಾಡಿಸ್ದೆ. ಮಾಡಿಸ್ಬೇಕಾದ್ರೆ ಇದೇನು ಈ ಥರ ಮಾಡಿಸ್ತಾವಳೆ ಅಂತ ಎಲ್ಲ ಅಂತಿದ್ರು. ಅದು ಮಾಡಿಸ್ಬಿಟ್ಟು ತುಳಸಿ ಕಟ್ಟೆ ಇಟ್ಟಿದ್ಮೇಲೆ ಲುಕ್ಕಾಗಿ ಕಾಣಿಸ್ತು. ಮನೆಗೆ ಬಂದು ಇಲ್ಲಿ ನಾಲ್ಕು ಸತಿ ತುಳಸಿ ಗಿಡ ನೆಡ್ದಂಗಾಯಿತು. ಇವಾಗ ತುಳಸಿ ಹಬ್ಬ ನಾಳೆ ಅನ್ನಂಗೆ ನಿನ್ನೆ ಒಂದು ಗಿಡ ನೆಟ್ಟೆ, ಎರಡು ಗಿಡ ನೆಟ್ಟಿದ್ದೀನಿ. ಮತ್ತು ಲೈಟಿಂಗ್ಸ್ ಹಾಕಿರೋದಕ್ಕೆ ಅಲ್ಲಿ ಹುಳ ಎಲ್ಲ ಬಂದು ಕುತ್ಕೊಬಿಟ್ಟು ಹುಳ ಗಿಡ ಎಲ್ಲ ತಿಂದು ಹಾಳಾಗೇ ಹೋಗ್ತಿತ್ತು. ಅದಕ್ಕೆ ಇವಾಗ ಎರಡು ನೆಟ್ಟಿದ್ದೀನಿ. ಅಲ್ಲಿ ಲೈಟ್ನೇ ಹಾಕಬೇಡಿ ಅಂತ ಹೇಳಿದ್ದೀನಿ ಎಲ್ಲರಿಗೂ, ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಇವಾಗ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೀನಿ. ನಾನು ದೀಪಾವಳಿ ಹಬ್ಬದ ಟೈಮಲ್ಲಿ ರಂಗೋಲಿ ಕಲರ್ಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದು ಒಳ್ಳೆಯದೇ ಆಯಿತು ಅಂತ ಇವಾಗ ಅನ್ನಿಸ್ತಿದೆ. ಯಾಕೆಂದರೆ ಎಮರ್ಜೆನ್ಸಿ ಇವಾಗ ಅರ್ಜೆಂಟ್ ಪೂಜೆ ಐತೆ ಈ ಥರ ಎಲ್ಲ ಅಂದಾಗ ಈ ಥರ ಪೂ ಸಡನ್ನಾಗಿ ಮಾಡ್ಕೋಬೋದು. ಅದಕ್ಕೆ ಫುಲ್ ಫ್ಲವರ್ದೇ ಮಾಡೋಣ ಅನ್ಕಂಡೆ. ಇದು ತುಳಸಿ ಹಬ್ಬ ರಂಗೋಲಿ ಬಿಟ್ಬಿಟ್ಟು ಮಾಡಿದರೆ ಚೆನ್ನಾಗಿರುತ್ತೆ, ಜಾಸ್ತಿ ಫ್ಲವರ್ಸು ಇಲ್ಲ ಅಂತ ಹೇಳಿ ರಂಗೋಲಿ ಬಿಡಿಸ್ದೆ. ಬಿಡಿಸ್ಬಿಟ್ಟು ಈ ಥರ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ನೋಡಿ, ಆರೆಂಜ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಆವಾಗ ತಂದಾಗ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇವಾಗ ಒಂದು ಸ್ವಲ್ಪ ಬಾಡಿ ಹೋದಂಗೆ ಹೋಗ್ಬಿಟ್ಟಿದ್ದಾವೆ ಅವು. ಅದು ಕಟ್ ಮಾಡ್ಕೊಂಡು ಬರ್ಬೇಕಾದ್ರೆ ಜಾಸ್ತಿ ಅಂತ ಕಾಣಿಸ್ತಿತ್ತು ಫ್ಲವರ್ಸು. ಬಿಡಿಸ್ದಾಗ ಸ್ವಲ್ಪ ಪರವಾಗಿಲ್ಲ, ಇವಾಗ ಒಂದು ಸ್ವಲ್ಪ ಬಾಡಿ ಹೋಗ್ಯಾವಲ್ಲ ಇಷ್ಟೇನಾ ಅನ್ನಂಗೆ ಕಾಣಿಸ್ತಿತ್ತು. ಆಗ್ತಿತ್ತೋ ಇಲ್ವೋ ಅಂತ ಹಾಕ್ತಾಯಿದ್ದೆ. ಪರವಾಗಿಲ್ಲ, ಅದನ್ನೇ ಅಡ್ಜಸ್ಟ್ ಮಾಡಿಬಿಟ್ಟು ಮಾಡಿದೆ. ಅದು ಫುಲ್ ಜಾಸ್ತಿ ಹಾಕಿಲ್ಲ, ಸುಮ್ಮನೆ ಲೈಟಾಗಿ ಈ ಥರ ಸ್ಪ್ರೆಡ್ ಮಾಡಿದ್ದೀನಿ ಅಷ್ಟೇ. ನಾವು ಯೆಲ್ಲೋ ಕಲರ್ ತಗೊಬಂದಿದ್ರು ಸೇವಂತಿಗೆ, ಸಾಕು ಅಂತ ಹೇಳ್ಬಿಟ್ಟು ಜಾಸ್ತಿ ತರಿಸ್ನಿಲ್ಲ ಹೂವನ್ನ. ಹೂವಿನ ರೇಟು ಜಾಸ್ತಿ ಇತ್ತಂತೆ, ಅದಕ್ಕೆ ಸಾಕು ಬಿಡಿ ಇಷ್ಟೇ ಅಂತ ಹೇಳ್ಬಿಟ್ಟು ತರಿಸ್ದೆ ಇಷ್ಟೇ. ರಂಗೋಲಿ ಹಾಕ್ಬಿಟ್ಟು ಮಾಡಿದರೆ ಜಾಸ್ತಿ ಫ್ಲವರ್ಸ್ ಬೇಕೇ ಆಗಲ್ಲ. ಎಲ್ಲರೂ ಚೆನ್ನಾಗಿ ರಂಗೋಲಿ ಬಿಡಿಸ್ತಾರೆ, ನಾನೀಗ ಅಷ್ಟೊಂದೇನು ಬಿಡ್ಸೋಕ್ಕೆ ಬರಲ್ಲ ಅಂತ ಹೇಳಿ ಸಿಂಪಲಾಗಿ ಬಿಡಿಸ್ತಾ ಇದ್ದೀನಿ. ನಾನು ವರ್ಷ ವರ್ಷವೂ ಮಾಡಿವೆ, ಆದರೆ ಫ್ಲವರ್ಸ್ ಎಲ್ಲ ಹಾಕ್ಬಿಟ್ಟು ಮಾಡ್ತೀನಲ್ಲ, ಮಾಮೂಲಿ ರಂಗೋಲಿನೇ ಚೆನ್ನಾಗಿ ಬಿಡಿಸ್ಬಿಟ್ಟು ಮಾಡ್ತಾಯಿದ್ದೆ. ಈ ಸತಿ ಒಂದು ಸ್ವಲ್ಪ ಫ್ಲವರ್ಸ್ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಎಲ್ಲರೂ ಅನ್ಕೋತಾರೇನೋ ಯೂಟ್ಯೂಬ್ ಮಾಡೋದಕ್ಕೆ ಈ ಥರ ಮಾಡ್ತಿದ್ದಾಳೆ ಅಂತವ. ಆದರೆ ನನಗೆ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು ಅಂದರೆ ಈ ಥರ ಎಲ್ಲ ತುಂಬ ಇಷ್ಟ. ದೇವ್ರ ಮೇಲೆ ಒಂದು ಸ್ವಲ್ಪ ಭಕ್ತಿ ಜಾಸ್ತಿ, ಹಂಗಾಗಿ ಈ ಥರ ಎಲ್ಲ ಮಾಡ್ತೀನಿ ನಾನು. ನನಗೆ ಇಷ್ಟಪಟ್ಟೆ ಮಾಡೋದು. ನನಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ, ದೇವ್ರನ್ನೂ ಜಾಸ್ತಿ ನಂಬ್ತೀನಿ. ಯಾಕೆ ನಂಬ್ತೀನಪ್ಪ ಅಂದರೆ, ಜನಗಳಿಗೆ ಕಷ್ಟ ಸುಖ ಹೇಳ್ಕಂದ್ರೆ ನಮ್ಮ ಹತ್ರ ಈ ಚೆನ್ನಾಗೇ ಮಾತಾಡ್ತಿರ್ತಾರೆ, ಅಲ್ಲ ಇನ್ನೊಬ್ರಿಗೆ ಹೋಗಿ ಹೇಳೇ ಇರ್ತಾರೆ, ಹಿಂಗಲ್ಲ ಅವ್ರ ಮೇಲೆ ಹಂಗಂತೆ ಹಿಂಗಂತೆ ಅಂತ ಒಂದಕ್ಕೆ ಎರಡು ಸೇರಿಸಿ ಮಾತಾಡ್ತಾರೆ. ಅವ್ರ ಹತ್ರ ಮಾತಾಡೋದ್ಕಿಂತ ದೇವ್ರ ಮೇಲೆ ಮಾತಾಡೋದಕ್ಕಿಂತ ದೇವ್ರ ಹತ್ರ ಕೇಳ್ಕೊಂಡ್ರೆ ಮನ್ಸಿಗೆ ಸಮಾಧಾನ ಸಿಗುತ್ತೆ, ನೆಮ್ಮದಿನೂ ಸಿಗುತ್ತೆ. ದೇವ್ರು ಇದ್ದಾನೆ ನಮ್ಮ ಜೊತೆ ಅಂತ ಅಂತಕ್ಕೂ ಅನಿಸುತ್ತೆ. ಅದಕ್ಕೋಸ್ಕರ ಅವ್ನ ನಂಬ್ತೀನಿ. ಅವ್ನು ನಮಗೆ ಕಷ್ಟ ಸುಖಕ್ಕೆ ಆಗ್ತಾನೋ ಇಲ್ವೋ ಗೊತ್ತಿಲ್ಲ, ದೇವ್ರು ಇದ್ದಾನೆ ಅನ್ನೋ ನಂಬಿಕೆ ನಮಗಿದ್ದೇ ಇರುತ್ತೆ. ಇಂದ ಜಾಸ್ತಿ ದೇವ್ರು ನಂಬ್ತೀನಿ ನಾನು. ತುಳಸಿ ಪೂಜೆ ಮಾಡೋದಕ್ಕೆ ಮೇಯ್ನ್ ಏನೇನು ಬೇಕು ಅಂತ ಹೇಳ್ತೀನಿ ನಿಮಗೆ. ವೀಳ್ಯದೆಲೆ, ಅಡಿಕೆ, ಗೆಜ್ಜೆ ವಸ್ತ್ರ, ತುಳಸಿಗೂ ತಾಳಿ ಕಟ್ಟಬೇಕಾಗತ್ತೆ, ಅದಕ್ಕೆ ಅರ್ಶಿನ ಕೊನೆ ಇಟ್ಕೊಂಡಿದ್ದೀನಿ. ಮತ್ತು ಹಣ್ಣು, ಮೂರು ಥರದ ಹಣ್ಣು, ಇಲ್ಲಾಂದರೆ ನಿಮಗೆ ಬಾಳೆಹಣ್ಣಿದ್ರೆ ಬಾಳೆಹಣ್ಣೇ ಸಾಕು. ನೈವೇದ್ಯಕ್ಕೆ ಪ್ರಸಾದ, ನಾನು ಈ ರವೆ ಉಂಡೆ ಏನಾರ ಮಾಡೋಣ ಅಂದ್ಕೊಂಡಿದ್ದೆ. ಅಲ್ಲಿ ಕೆಲ್ಸಕ್ಕೆ ಬಂದಿರೋದ್ರಿಂದ ಅಡುಗೆ ತಿಂಡಿ ಅಂತ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಅದಕ್ಕೆ ನಾನು ಪ್ರಸಾದಕ್ಕೆ ಅವಲಕ್ಕಿ ಮಾಡಿದ್ದೆ ಮತ್ತು ಬಾಳೆಹಣ್ಣು ರಸಾಯನ ಮಾಡಿದ್ದೆ. ಇಲ್ಲೇ ಒಂದು ತೆಂಗಿನಕಾಯಿ. ಮೇಯ್ನ್ ಪೂಜೆಗೆ ಇಷ್ಟೇ ಬೇಕಾಗಿರೋದು. ಇನ್ನು ಮಾಡೋದೆಲ್ಲ ನಮ್ಮ ಅಲಂಕಾರ ಮತ್ತು ಡೆಕೋರೇಷನ್ನು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ಥರ ಮಾಡ್ತೀವಿ, ಯಾವ ರೀತಿ ಮಾಡಬೇಕು. ಎಲ್ಲರ ಮನೇಲೂ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ಇಷ್ಟು ಮಾಡಿದರೆ ಸಾಕಾಗುತ್ತೆ, ಬೇರೆ ಏನು ಬೇಕಾಗಿಲ್ಲ. ಒಂದು ರಂಗೋಲಿ ಬಿಡಿಸಿದ್ರೆ ಸಾಕು. ಇಷ್ಟು ಮಾಡಿಬಿಟ್ಟು ಪೂಜೆ ಮಾಡಿದರೆ ಅಷ್ಟೇ ಸಾಕು, ಅದಕ್ಕಿಂತ ಏನು ಬೇಕಾಗಿಲ್ಲ. ಪೂಜೆನ ಒಂದು ವರ್ಷ ಸ್ಟಾರ್ಟ್ ಮಾಡಿದರೆ ಸಾಕು, ನೆಕ್ಸ್ಟ್ ವರ್ಷ ಮಾಡಬೇಕು ಮಾಡಬೇಕು ಅಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ. ಆ ಥರ ಇರುತ್ತೆ ಭಕ್ತಿ. ನಾನಿವಾಗ ದೀಪ ಹಚ್ತಾಯಿದ್ದೀನಿ, ತುಪ್ಪದ ದೀಪವ. ಮೂರೇ ಮೂರು ಇದ್ದಿದ್ದು ಅಂತ ಹೇಳಿಲ್ವ ನಿಮಗೆ. ನಾನು ರಂಗೋಲಿ ಹತ್ರ ಇಟ್ಟಿರೋ ದೀಪಗಳು ನಾನು ಆನ್ಲೈನಲ್ಲಿ ತರಿಸಿರೋದು. ಅವು ಶೆಲ್ ದೀಪಗಳು. ಒಂದು ಸ್ವಲ್ಪ ನೀರು ಹಾಕಿದರೆ ಸಾಕು, ಹಚ್ಕೋತವೆ. ನಾನು ಹೋದ ವರ್ಷ ತರಿಸಿರೋ ದೀಪಗಳು ಇನ್ನೂ ಯೂಸ್ ಆಗ್ತಿದೆ ಈ ವರ್ಷನೂ. ನೋಡಿ ಯಾವ ಥರ ಇದೆ, ಪರವಾಗಿಲ್ಲ. ಈ ಮೀಶೋದಿಂದ ತರಿಸಿದ್ದೆ ಅವ.
ಪೂಜೆ ಎಲ್ಲ ಮುಗೀತಾ ಇದೆ. ಸೀರೆ ಹಾಕೋಬೋದಾಯಿತು. ಏನಪ್ಪ ನಂಗೆ ಸೀರೆ ಹಾಕೋದು ಅಂದ್ರೇ ಆಗಲ್ಲ. ಇವಾಗ ಪೂಜೆ ಮಾಡಿ ಮುಗಿಸಿದಂಗೆ ಮತ್ತೆ ಚೇಂಜ್ ಮಾಡಬೇಕು ಅಂತ ಲೇಸಿಯಾಗಿ ಸುಮ್ಮನಾದೆ. ಇನ್ನೇ ಆಲ್ರೆಡಿ ಟೈಮ್ ಆಗಿ ಹೋಗ್ಬಿಟ್ಟಿದೆ, ಇನ್ನೇನಕ್ಕೆ ಅಂತ ಸುಮ್ಮನಾದೆ. ಮೇಯ್ನ್ ಭಕ್ತಿ ಇಂಪಾರ್ಟೆಂಟು, ಅಲಂಕಾರ ಅಲ್ಲ. ಇವರು ಹೀಗೆ ಮಾಡು ಹಾಗೆ ಮಾಡು ಅಂತ ಯಾರಿಗೂ ಹೇಳಲ್ಲ. ನಮಗೆ ಮನಸ್ಸಿದ್ರೆ ಮಾರ್ಗ, ನಮಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಬೇಕು. ಬೇರೆ ಹಾಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ ಅಂತ ಅವ್ರು ನೋಡೋದಕ್ಕೋಸ್ಕರ ನಾವು ಮಾಡೋಕ್ಕೆ ಹೋಗಬಾರ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Bye, take care.